ಹಾಯ್ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಾ ತಿಳಿಸ್ಕೊಡೋ ಅಂತೀನಿ ಈ ಸಾಯಿ ಕಂಪ್ನಿದು single MB plough ಅಂದ್ರೆ ಸಾಯಿ ಕಂಪ್ನಿದು ಒಂಟಪಳ ನೇಗಿಲ ಬಗ್ಗೆ ಮಾಹಿತಿ. ಇದ ನೋಡ್ರಿ ಸಾಯಿ ಕಂಪ್ನಿದು ಒಂಟಪಳ ನೇಗಿಲ. ನಮ್ಮ ಭಾಗದಾಗ ಅಂತಂದ್ರೆ ಈಗ ಟ್ರೆಂಡಿಂಗ್ನಾಗ ಇರೋ ನೇಗಿಲ ಅಂದ್ರೆ ಇದ ಒಂದ ನೋಡ್ರಿ. ಒಂಟಪಳದಾಗ ಅಂತಂತಂದ್ರೆ ಸಾಯಿನ. ಈ ನೇಗಿಲಗತೆ ಯಾವ ನೇಗಿಲೂ ಈಗ ಸದ್ಯದ ಮಟ್ಟಿಗೆ ಯಾವು ಸರಿಯಾಗಿ ಬರೋವಲ್ಲು. ಈ ನೇಗಿಲು ಮಾತ್ರ ಭಾಳ ಭಾಳ ಫೇಮಸ್ ಆಗೈತಿ. ಈ ಪ್ರೆಸೆಂಟ್ ಸಾಯಿ ನೇಗಿಲು ಅಂತಂತಂದ್ರೆ ಅದು ಒಂಟಪಳದಾಗ, ಎಸ್ಪೆಷಲಿ ಒಂಟಪಳದಾಗಂತೂ ಭಾರಿ ಹೆಸರು ಮಾಡೈತಿ. ಡೀಪುನು ಹಂಗೆ ಇಳಿತೈತಿ, ಹೊಲಾನು ಹಂಗೆ ತೊಗೊಂಡು ಹೋಗುತ್ತೆ, ಗಾಡಿಗೂ ಹಂಗೆ ಅಳಬಾರ ಐತಿ, ಭಾರಿ ಐತಿ ನೇಗಿಲ. ಇದು ಆಯಿಲ್ ಪ್ರೆಷರ್ ನೇಗಿಲ, ಮ್ಯಾನುವಲ್ ಅಲ್ಲ ಐತಿ ನೋಡ್ರಿ. ಅಲ್ಲಿ ಆಯಿಲ್ ಪಂಪ್ ಐತಿ, ಇದು ಆಯಿಲ್ ಪ್ರೆಷರ್ದು. ಇದು 50 HP ಮ್ಯಾಗಿಂದ ನೇಗಿಲಿದು. 50 HP ಮ್ಯಾಗ ಗಾಡಿ ಇದ್ದು ಬರುತ್ತೆ ಈ ನೇಗಿಲ. ಇದ್ರಾಗ ಸಣ್ಣನು ಸಿಗ್ತಾವು. ಇದು ದೊಡ್ಡ ನೇಗಿಲ ಅಂದ್ರೆ ನಮ್ಮ ಫೋರ್ ವೀಲ್ ಗಾಡಿಗೆ ಯೂಸ್ ಮಾಡೋದು ಇದು. ಇದು ರೆಕ್ಕಿ ಏನೋ ಮರೇಶ್ ದೊಡ್ಡದೈತೆ ಅಂತ ಅನ್ನೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದು ರೆಕ್ಕಿ ಎಕ್ಸ್ಟ್ರಾ ನಾವು ಕಟ್ಸಿದ್ದಿದು. ಕಂಪ್ನಿಗೆ ಬರೋದು ಇಲ್ಲಿ ಐತೆ ನೋಡ್ರಿ, ಇಷ್ಟ ಲಾಸ್ಟ್ ಕಂಪ್ನಿಗೆ ಬರೋದು ಕಂಪ್ನಿದು. ಇದು ಮ್ಯಾಗ ಏನೈತಿ ಇಷ್ಟು ಎಕ್ಸ್ಟ್ರಾ ನಾವು ಕಟ್ಸಿದ್ದಿದು. ಕಂಪಲ್ಸರಿ ಕಟ್ಸಬೇಕು, ಯಾಕಂದ್ರೆ ಅಂದ್ರೆ ಅದನ್ನು ಕಟ್ಟಿಸ್ಲಿಲ್ಲ ಅಂದ್ರೆ ಹೆಂಡು ಅಷ್ಟು ಪಡ್ದಾಗ ಬೀಳ್ತಾವೆ. ಪಡ್ದಾಗ ಬಿದ್ದು ಅಂತಂದ್ರೆ ಗಾಡಿ ಅಡ್ಡಾಡಕ್ಕೆ ಈಸಿ ಆಗಂಗಿಲ್ಲ. ನೋಡ್ರಿ ಅಲ್ಲಿ ಹಿಂಗೈತಿ. ಭಾರಿ ಅಂದ್ ಭಾರಿ ಐತಿ ನೇಗಿಲಿದು. ಇಷ್ಟ್ಯಾಕೆ ಸಪೋರ್ಟ್ ಕೊಡ್ಸಿವಿ ಅಂತಂತಂದ್ರೆ ಡೀಪ್ ಭಾಳ ಇಳ್ತೈತಿ ಇದು ಒಳಗೆ, ಒಂದು ಮೊಣಕಾಲು ತನಕ ಡೀಪ್ ಇಳಿತೈತಿ. ಹಾಗಾಗಿ ಇಷ್ಟು ಸಪೋರ್ಟ್ ಬೇಕೇ ಬೇಕು ಇದಕ್ಕೆ. ಇಷ್ಟು ಸಪೋರ್ಟ್ ಇದ್ರೂ ಒಂದೊಂದು ಸಲ ಇವು ಬಿರುಸು ಹೊಲ ಬಂದು ಇವು ಚಟ್ ಪಡ್ ಅಂಥೇಳಿ ಕಿತ್ತು ಹೋಗಿರ್ತಾವೆ. ಇಷ್ಟು ಸಪೋರ್ಟ್ ಇದ್ದರೂ ಒಂದೊಂದು ಸಲ ತಡೆಯಂಗಿಲ್ಲ, ಒಂದು ಸಲ ಕಿತ್ತು ಹೊಕ್ಕವು.
ನೋಡ್ರಿ, ಇಲ್ಲಿ ಇಷ್ಟು ಸಪೋರ್ಟ್ ಕೊಟ್ಟರು ಈ ಕಡೆದು ಕಿತ್ತು ಹೋಗೈತಿ. ಮೇನ್ ಇವ ನೋಡ್ರಿ, ಇವೇನದಾವ ಇಲ್ಲೆಲ್ಲ ಸಪೋರ್ಟ್ ಮೊದ್ಲು ಹೊಸ ನೇಗಿಲ ತಂದು ಬಿಟ್ಲನ ಬಂದೋಬಸ್ತ್ ಮಾಡ್ಕೋಬೇಕು. ಇಲ್ಲೈತೆ ನೋಡ್ರಿ, ಇದು ಇರಂಗಿಲ್ಲ, ಇದನ್ನು ನೀವು ಸಪೋರ್ಟ್ ಕೊಡಿಸ್ಬೇಕು. ಇದು ತೊಡಿ ಸಪೋರ್ಟು, ಇವು ಮೇನ್ ಇವು ತೊಡಿ ಸಪೋರ್ಟ್ ಇದ್ರನ್ನ ನೇಗಿಲಿದು ಸ್ವಲ್ಪ ಏನರ ತೊಡಿ ಗಿಡಿ ಬೆಂಡ್ ಆತಂತಂದ್ರೆ ಇದು ನೇಗಿಲು ಇದಕ್ಕೂ ಯೂಸ್ ಆಗಂಗಿಲ್ಲ. ಒಟ್ಟನೆ ತೊಡಿಗೆ ಏನರ ಬೆಂಡ್ ಆತಂತ ಒಟ್ಟ ನೆಲ ಹಿಡಿಯಂಗಿಲ್ಲ ನೇಗಿಲ, ಸೆಟ್ಟಿಂಗ್ ಕಳ್ಕೊಂಡ್ಬಿಡುತ್ತೆ. ನೀವು ಮೇನ್ ಅಂತಂತ ಇಲ್ಲೇನು ಐತಿ ಒಂದು ಗಟ್ಟಿಮುಟ್ಟು ಮಾಡ್ಕೋಬೇಕು. ಇಲ್ಲಿ ಅದ ನೋಡ್ರಿ, ಇವು ತೊಡಿ ನಟ್ಟು ಇಲ್ಲೇನದಲ್ಲ, ಇವು 3 ನಟ್ ಬೋಲ್ಟ್. ಇವನ್ನ ಅವಾಗ ಅವಾಗ ಬಿಕ್ಕೊಂತಿರ್ಬೇಕು, ಇವನ್ನ ಅವಾಗ ಅವಾಗ ಬಿಕ್ಕೊಂತಿರ್ಬೇಕು. ಲೂಸ್ ಹಾಕಿರ್ತಾವು ಅವು. ಲೂಸ್ ಅದು ಅಂತಂತಂದ್ರೆ ಸ್ವಲ್ಪ ಏನಾರ ಬೇರೆ ಗೇರ್ ಸಿಕ್ತಂತಂದ್ರೆ ಪಡ್ ಅಂತೇಳಿ ಮುರಿದು ಹೋಗುತ್ತೆ. ಅವನ್ನ ಯಾವಾಗಲೂ ಬಿಕ್ಕೊಂತಿರ್ಬೇಕು. ಇನ್ನೊಂದು ಮೇನ್ ಏನಪ್ಪ ಅಂತಂದ್ರೆ ಇದ್ರಾಗ ಇಲ್ಲಿವರೆಗೆ ಏನೈತಿ, ಇದು ಕಂಪ್ನಿದು ಇರ್ತೈತಿ, ಅದು ಅಷ್ಟೊಂದು ಗಾಡಿಗೆ ಹಳವಾರು ಆಗಂಗಿಲ್ಲ. ನೀವು ಗಾಡಿಗೆ ಹಳವಾರು ಆಗ್ಬೇಕಂತಂತಂದ್ರೆ ಇಲ್ಲಿ ಐತಿ ನೋಡು, ಪಾಟ ಒಂದು ಪಾಟ ಪೀಸ್ ತೊಗೊಂಡು ತೆಳ್ಳಗೆ ಬಿಡಿಸಿ ಇಲ್ಲಿ ಹಚ್ಚಿಸ್ಬೇಕು ಅದನ್ನು. ಇದು ಪಳ ಪೂರ್ತಿ ವೆಲ್ಡಿಂಗ್ ಮಾಡ್ಸಿದ್ರಂದ್ರೆ ನಿಮಗೆ ಪಳ ಮಸ್ತ್ ಕರಿಕೆ ಪರಿಕಿದು ಚರ್ ಚರ್ ಅಂತ ಹರಿದು ಹೋಗಿತೈತಿ. ಕೆಲಸ ಮಸ್ತ್ ಮಾಡುತ್ತೆ ಇದು. ಗಾಡಿಗೂ ಕಣ ಹಳವಾರಾಗುತ್ತೆ, ಪಡಾನು ಕಣ ಆಗಲ್ ಮಾಡುತ್ತೆ ಇದು. ಒಂದು ಪಾಟ ಪೀಸ್ ತೊಗೊಂಡು ಹಚ್ಚಿಸಿ ಬಿಡ್ರಿ, ಗಾಡಿಗೆ ಹಳವಾರಾಗುತ್ತೆ. ಇದೇನೈತಿ, ದಪ್ಪ ಒಂದು ಪಾಟ ತೊಗೊಂಡು ಕಂಪ್ನಿ ಪಾಯಿಂಟ್ ಏನಿರ್ತಾವೆ ಭಾಳ ಇವಿರ್ತಾವೆ ಕೆಲಸ ಇಲ್ಲಿ ಈಗ ಗಾಡಿಗೆ. ಹಾಗಾಗಿ ನಿಂದ್ರಿಸಿ ಕಸ ಭಾಳ ಬೀಳ್ತೈತಿ. ಸೀಸನ್ದಾಗ ಆಗಿದ್ರೆ ತಳ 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 ಹೊಳಿತಿರ್ತಾವೆ. ಇದ ನೋಡ್ರಿ, ಇದೇನು ಪಾಯಿಂಟ್ ಐತಿ, ದಪ್ಪೊಂದು ಪಾಟ ಇಲ್ಲಿ ಐತಿ ನೋಡ್ರಿ. ಇಷ್ಟು ದಪ್ಪೊಂದು ಪಾಟ ಪೀಸಿಲೆ ಮಸ್ತ್ ಚೂಪಗ ಹೆನಿಸ್ಕ್ಯಾಟ ಹಚ್ಬೇಕು ಇದನ್ನು. ಕಂಪ್ನಿದು ಏನಿರ್ತೈತಿ, ಮಂಡಿರ್ತೈತಿ, ನೆಲ ಹಿಡಿಯಂಗಿಲ್ಲ ಅದು ಅಷ್ಟೊಂದು. ಹಿಂಗತೆ ಏನರ ಬಡಿಸಿ ಹಚ್ಚಿದ್ರಿ ಅಂತಂದ್ರೆ ಸ್ವಲ್ಪ ನೆಲ ನೆಲಕ್ಕೆ ಹೋಗ ಹೊಲಕ್ಕೆ ಹೋಗಿದ್ರೆ ಸಾಕು, ಬಸ್ ಅಂತ ಹೋಗ್ಬೇಕು ಒಳಗೆ. ಇನ್ನೊಂದು ಇಲ್ಲಿ ಐತಿ ನೋಡ್ರಿ, ಇದೊಂದು ಮೇನ್ ಇದೇನೈತ್ರಿ, ಒಂದು ಇದಕ್ಕೊಂದು ಪಾಟ ಪೀಸ್ ತೊಗೊಂಡು ಸ್ವಲ್ಪ ಬೆಂಡ್ ಬಡಿಸಿ ಹಚ್ಚಿಸ್ಬೇಕು. ಈ ಕಡೆ ಈ ಕಡೆ ಒಂದು, ಆ ಕಡೆ ಒಂದು, ಎರಡು ಕಡೆ ಹಚ್ಚಿರಂದ್ರೆ ಪಡ ನೆಟ್ಟ ಕೊರಿದು ಇದ ಇಲ್ಲ ಐತಿ ನೋಡ್ರಿ.
ನೀವು ಪಡ ಚಂದ ಆಗ್ಬೇಕು, ಸ್ಟ್ರೇಟಾಗಿ ಕೊರಿಬೇಕಪ್ಪ ಅಂತಂತಂದ್ರೆ ಪಡ ಇದಕ್ಕೆ ಪಾಟ ಪೀಸ್ ಹಚ್ಚಬೇಕು. ಇಲ್ಲಾಂದ್ರೆ ನಿಮಗೆ ಪಡ ಸೀದಾ ನೆಟ್ಟಾಗಿ ಕೊರ್ಕೊಂತ ಹೋಗಂಗಿಲ್ಲ, ತಿಕ್ಕೊಂತ ತಿಕ್ಕೊಂತ ಹೋಗ್ಬಿಡುತ್ತೆ. ನೋಡ್ರಿ, ಎರಡು ಕಡೆ ಪಾಯಿಂಟ್ ಹಚ್ಚೈತಿ, ಎರಡು ಕಡೆ ಪ್ಯಾಂಟ್ ಹಚ್ಚಿವಿ, ಎರಡು ಕಡೆ ಎದೆ ಎದೆ ಮಾತ್ರ ಕೊಡ್ಸಬೇಕು. ಇವನ್ನ ಒಂದು ಪಾಟ ಪೀಸ್ ತೊಗೊಂಡು ಬಡ್ದು ಎದೆ ಹಚ್ಚಬೇಕು. ಇಲ್ಲಿ ಐತಿ ನೋಡ್ರಪ್ಪ, ಇಷ್ಟ ಐತಿ. ಇದು ಮಾಡಲ್ ಹೆಸರು ಹೈಡ್ರಾ ಚೇತಕ್ ಅಂತೇಳಿ. ಇದ್ರೊಳಗೆ ಇನ್ನೊಂದು ಟೈಪ್ ಐತಿ, ಸ್ವಲ್ಪ ಲೋ ವೇಟ್ ಬರ್ತದ, ಕಡಿಮೆ ವೇಟ್ ಸ್ವಲ್ಪ ಹಳವಾರ ಐತಿ. ಇದು ಫುಲ್ ಹೆವಿ ಐತಿ. ಇದು ಮಾಡಲ್ ಹೈಡ್ರಾ ಚೇತಕ್ ಅಂತೇಳಿ ಇದ್ರ ಮಾಡಲ್. ಸಾಯಿ ಹುಬ್ಳಿ ಒಳಗೆ ಎಲ್ಲ ಕಡೆ ಎಲ್ಲ ತಾಲೂಕ್ನಾಗೂ ಇವ್ರ ಬ್ರ್ಯಾಂಚ್ ಅದಾವು ನೋಡ್ರಿ. ಬೇಕಂದ್ರೆ ಒಂಟಪಳ ಬೇಕಾದ್ರೆ ಇದನ್ನ ಮಾಡ್ರಿ, ಅನುಕೂಲ ಐತಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಯಾವ್ದಾರ ವಿಡಿಯೋ ನಿಮಗೆ ಬೇಕಾಗಿತ್ತು, ಯಾವ್ದಾರ ಇದ್ರ ಬಗ್ಗೆ ಮಾಹಿತಿ ಬೇಕಾಗಿತ್ತು, ಈ ಫೋರ್ ವೀಲ್ ಡ್ರೈವ್ ಗಾಡಿ ಬಗ್ಗೆ, ನೇಗಿಲ ಬಗ್ಗೆ, ರೂಟ್ರ್ ಬಗ್ಗೆ ಅಂತಂದ್ರೆ ಒಂದು ಕಮೆಂಟ್ ಮಾಡಿರಿ. ನಿಮಗೆ ಅದ್ರದ್ದು ಒಂದು ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಇದನ್ನೆಲ್ಲರಿಗೂ ಶೇರ್ ಮಾಡಿರಿ ಆದಷ್ಟು. ನಿಮ್ಮ ಸಪೋರ್ಟ್ ನಮಗೆ ಬೇಕು. ನಿಮ್ಮ ಸಪೋರ್ಟ್ ಇದ್ರನ ನಮ್ಗೆ ವಿಡಿಯೋ ಮಾಡೋಕೆ ಖುಷಿ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. Bye friends.